ಹಾಯ್ ಸ್ನೇಹಿತರೆ, ನಮಸ್ಕಾರ. ದಿನಕ್ಕೊಂದು ಕತೆಗೆ ನಿಮಗೆ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಕತೆ ಬಂದ್ಬಿಟ್ಟು ಜೋಡಿ ಕಾಗೆಗಳ ಅದೃಷ್ಟ ಅಂತ. ಕತೆ ತುಂಬಾ ಚೆನ್ನಾಗಿದೆ, ಕೊನೆಯವರೆಗೂ ನೋಡಿ. ಒಬ್ಬ ರಾಜ ಇರ್ತಾನೆ. ಅವನಿಗೆ ಜ್ಯೋತಿಷ್ಯದಲ್ಲಿ ಅಪಾರವಾದ ನಂಬಿಕೆ ಇರುತ್ತೆ. ಅಷ್ಟೇ ಅಲ್ಲ, ಮೂಢನಂಬಿಕೆಯೂ ಉಂಟು. ಇದನ್ನು ಅರಿತುಕೊಂಡ ಜ್ಯೋತಿಷಿಗಳು ಬಾಯಿಗೆ ಬಂದದ್ದನ್ನು ಹೇಳಿ ಅವನನ್ನು ಮರುಳು ಮಾಡಿ ಸನ್ಮಾನ ಪಡಿತಾ ಇರ್ತಾರೆ. ಒಮ್ಮೆ ಹಾಗೆಯೇ ಬಂದ ಜ್ಯೋತಿಷ್ಯನೊಬ್ಬ ರಾಜನಿಗೆ ಜೋಡಿ ಕಾಗೆಗಳನ್ನು ನೋಡುವುದು ಅದೃಷ್ಟ ತರುತ್ತದೆ ಎಂದು ಹೇಳಿ ಬಹುಮಾನ ಪಡೆದು ಹೋಗ್ತಾನೆ. ಅವನ ಮಾತುಗಳನ್ನು ನಂಬಿದ ರಾಜ ಮಂತ್ರಿಯನ್ನು ಕರೆದು, ಜೋಡಿ ಕಾಗೆಗಳು ಕಂಡಾಗ ನನಗೆ ತಿಳಿಸಿ, ಇದೊಂದೇ ನಿಮ್ಮ ಕೆಲಸ, ಬೇರೆಲ್ಲ ಕೆಲಸವನ್ನು ಆಮೇಲೆ ನೋಡುವಂತೆ ಎಂದು ರಾಜ ಮಂತ್ರಿಗೆ ಆಜ್ಞೆ ಮಾಡ್ತಾನೆ. ಮಂತ್ರಿ ದಿನವಿಡೀ ಅರಮನೆಯ ಹೊರಗೆ ಕೂತು ಕಾಗೆಗಳಿಗಾಗಿ ಕಾಯ್ತಾ ಇರ್ತಾನೆ. ಮೂರನೆಯ ದಿನವೇ ಅರಮನೆಯ ಅಂಗಳದಲ್ಲಿದ್ದ ಮರದ ರೆಂಬೆಯಲ್ಲಿ ಎರಡು ಕಾಗೆಗಳು ಜೊತೆಯಾಗಿ ಕುಳಿತದನ್ನು ಕಾಣ್ತಾನೆ. ಅದನ್ನು ಹೇಳಲು ಅರಸನಿಗೆ ಓಡೋಡಿ ಅವಸರದಿಂದ ಬರ್ತಾನೆ. ಪ್ರಭು, ಬೇಗ ಬನ್ನಿ, ನೀವು ನಿರೀಕ್ಷಿಸಿದ ಅದೃಷ್ಟ ದೇವತೆಗಳು ಮರದ ಮೇಲೆ ಕುಳಿತಿವೆ ಎಂದು ಎದೆಯುಸಿರು ಬಿಡುತ್ತಾ ಹೇಳ್ತಾನೆ. ರಾಜ ರಭಸದಿಂದ ಓಡಿ ಓಡಿ ಬಂದ. ಆದ್ರೆ ಅಷ್ಟರಲ್ಲೇ ಒಂದು ಕಾಗೆ ಹಾರಿ ಹೋಗಿತ್ತು. ಒಂದು ಕಾಗೆ ಮಾತ್ರ ಕುಳಿತಿತ್ತು. ಅದನ್ನು ನೋಡಿ ಅರಸನಿಗೆ ತಾಳಲಾರದ ಕೋಪ ಬರುತ್ತೆ. ನೀನು ಮಾತ್ರ ಜೋಡಿ ಕಾಗೆಗಳನ್ನು ನೋಡಿ ಅದೃಷ್ಟಕ್ಕೆ ಪಾತ್ರನಾಗಿ ಬಿಟ್ಟೆಯಲ್ಲ, ಅದಕ್ಕೆ ದಂಡನೆಯಾಗಿ ನಿನಗೆ 10 ಚಾವಟಿ ಏಟುಗಳನ್ನು ಶಿಕ್ಷೆಯಾಗಿ ವಿಧಿಸುತ್ತಿದ್ದೇನೆ ಎಂದು ಗುಡುಗಿದ. ಸೇವಕರು ಮಂತ್ರಿಗೆ ಚಾಟಿಯ ಪೆಟ್ಟು ಕೊಡ್ತಾರೆ. ಏಟು ತಿಂದ ಮಂತ್ರಿ ನಗಲು ಪ್ರಾರಂಭಿಸ್ತಾನೆ. ರಾಜನಿಗೆ ಅದು ಆಶ್ಚರ್ಯವಾಗುತ್ತೆ. ಯಾಕೆ ನಗುತ್ತೀರಿ ಮಂತ್ರಿಗಳೇ ಎಂದು ಪ್ರಶ್ನಿಸ್ತಾನೆ. ಏನಿಲ್ಲ, ಜೋಡಿ ಕಾಗೆಗಳನ್ನು ನೋಡಿದ ಅದೃಷ್ಟದ ಫಲವಾಗಿ ನನಗೆ ಸಿಕ್ಕಿರುವುದು ಏನು? 10 ಚಾವಟಿ ಏಟುಗಳು. ಅದನ್ನು ನೆನೆದು ನಗು ಬಂತು ಅಷ್ಟೇ ಎಂದನು. ರಾಜನಿಗೆ ತನ್ನ ತಪ್ಪಿನ ಅರಿವಾಗಿ ನಾಚಿಕೆಯಾಯಿತು. ಇನ್ನು ಮುಂದೆ ಇಂಥ ಮೂಢನಂಬಿಕೆಗಳಿಗೆ ಬಲಿಯಾಗಬಾರದು ಎಂದು ಕ್ಷಣದಲ್ಲಿಯೇ ನಿರ್ಧಾರ ಮಾಡಿ ಮುಂದೆ ಒಬ್ಬ ಒಳ್ಳೆಯ ರಾಜನಾಗಿ, ಮುಂದೆ ಒಬ್ಬ ಒಳ್ಳೆಯ ಪ್ರಜಾಪಾಲಕನಾಗಿ, ಆ ಒಂದು ರಾಜ್ಯದ ಸೇವಕನಾಗಿ ರಾಜ ಉತ್ತಮವಾದ ಆಡಳಿತವನ್ನ ಜನರಿಗೆ ನೀಡ್ತಾನೆ. ಸ್ನೇಹಿತರೆ, ಇದಾಗಿತ್ತು ಕತೆ. ಸ್ನೇಹಿತರೆ, ಇದಾಗಿತ್ತು ಕತೆ. ಈ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ ಮತ್ತು ಇನ್ನೂ ಇಂಥ ಹೆಚ್ಚಿನ ಕತೆಗಳಿಗಾಗಿ ನಮ್ಮ ಚಾನೆಲ್ನ ನೋಡ್ತಾ ಇರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಕಥೆಯಲ್ಲಿ ಸಿಗೋಣ. ನಮಸ್ಕಾರ.